ರಾಷ್ಟ್ರರಕ್ಷಣಾ ಸಮಿತಿ ವತಿಯಿಂದ ಮೇ 20ರಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿರಂಗ ಯಾತ್ರೆಯ ಸಂಘಟಕ ಕೇಶವ್ ಮಲ್ಪೆ ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಅವರು, ಅಂದು ಸಂಜೆ 4 ಗಂಟೆಗೆ ನಗರದ ಜೋಡುಕಟ್ಟೆಯಲ್ಲಿ ಯಾತ್ರೆಗೆ ಚಾಲನೆ ನೀಡಲಾಗುವುದು. ಅಲ್ಲಿಂದ ಆರಂಭಗೊಂಡ ಯಾತ್ರೆ ಕೋರ್ಟ್ ರಸ್ತೆ, ಡಯಾನಾ ಸರ್ಕಲ್, ಆಲಂಕರ್ ಮಾರ್ಗವಾಗಿ ಸಾಗಿ ಬಂದು ಕ್ಲಾಕ್ ಟವರ್ನಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದರು. ಪೆಹಲ್ಗಾಮ್ನಲ್ಲಿ ದಾಳಿಯನ್ನ ಖಂಡಿಸಿ ಉಗ್ರ ಚಟುವಟಿಕೆಯ ವಿರುದ್ಧ ಹೋರಾಡಲು ಭಾರತೀಯರು ಒಟ್ಟಾಗಬೇಕೆಂಬ ಉದ್ದೇಶದೊಂದಿಗೆ ಹಾಗೂ ಸಿಂಧೂರ್ ಆಪರೇಷನ್ ವಿಜಯೋತ್ಸವದ ಅಂಗವಾಗಿ ಈ ತಿರಂಗ ಯಾತ್ರೆಯನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಸುಕನ್ಯಾ ಮೇರಿ ರಾಹುಲ್ ಉಪಸ್ಥಿತರಿದ್ದರು.
ತಿರಂಗ ಯಾತ್ರೆ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವೆಲ್ಲರೂ ಅದರಲ್ಲಿ ಸೇರಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕು. 20 ತಾರೀಕು 4 ಗಂಟೆಗೆ ಜೋಡುಕಟ್ಟೆಯಿಂದ ನಮ್ಮ ಬೋರ್ಡ್ ಹೈಸ್ಕೂಲ್ ಅಂದರೆ ಕ್ಲಾಕ್ ಟವರ್ ತನಕ ಒಂದು ತಿರಂಗ ಯಾತ್ರೆಯನ್ನು ಯೋಜನೆ ಮಾಡಿದೆ. ಯೋಜನೆ ಮಾಡುವ ಉದ್ದೇಶ ಇಷ್ಟೇ, ಲಾಸ್ಟ್ ಏಪ್ರಿಲ್ 22ಗೆ ಏನೋ ಒಂದು ಅಹಿತಕರ ಘಟನೆ ಆಯಿತು, ಅದರ ವಿರುದ್ಧ ನಾವು ಸಂಘಟಿತರಾಗಬೇಕು. ಅದಕ್ಕೆ ಪ್ರತಿಯಾಗಿ ದೇಶದ ಪ್ರಧಾನಿ ಯಾವ ರೀತಿ ಡಿಸಿಷನ್ ತಗೊಂಡು ಪಾಪಿ ಪಾಕಿಸ್ತಾನವನ್ನು ಹೇಗೆ ಸದೆ ಬಡಿದರು, ಅದು ನಮಗೆ ಅಲ್ಲದೆ ಇಡೀ ಜಗತ್ತಿಗೆ ಗೊತ್ತಿರೋ ವಿಷಯ. ಈ ವಿಷಯದ ನಮ್ಮ ವಿಜಯೋತ್ಸವದ ಪರವಾಗಿ ಈ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ನಾವು ಹೇಳಲೇಬೇಕಾದ ವಿಷಯ, ನಮಗೆ ಈಗ ಸುಮಾರು ಒಂದು 10-11 ವರ್ಷದಿಂದ ಒಂದು ಸಮರ್ಥ ನಾಯಕತ್ವ ಸಿಕ್ಕಿದೆ ನಮಗೆ ದೇಶದಲ್ಲಿ. ಅವರು ಯಾವ ರೀತಿ ನಿರ್ಣಯ ತಗೊಳ್ತಾರೆ, ಅವರ ಬೆನ್ನೆಲುಬಾಗಿ ನಾವು ನಿಲ್ಲಬೇಕಾದ್ದು ನಮ್ಮ ಕರ್ತವ್ಯ.